ಸರ್ಕಾರಿ ಕೆಲಸ ದೇವ್ರ ಕೆಲಸ ಸಂಬಂಧ ಯಾಕಿದೆ
ಪ್ರಾಧಿಕಾರ ಪ್ರಾಧಿಕಾರದವ್ರು ಸ್ಕೆಚ್ ಕೇಳ್ತಾರೆ, ನಮ್ಮಲ್ಲಿ ಇಸ್ರೋ ಕೋಡಿ ಆಗಿಲ್ಲ, ಮೆಜರ್ಮೆಂಟ್ ಇಲ್ಲ.
ಏಮನ್ನ? ಈ ಪದ
ಸರ್, 3 ತಿಂಗಳಿಂದ ಸರ್ ಓಡಾಡ್ತಾ ಇರೋದು. ಮೋಹಿನಿಯಲ್ಲಿ ನಮ್ಮ ಊರ ಹೆಸರು ಬರ್ತಾ ಇಲ್ಲ. ಕಂಬಾಯಿದುರ್ಗ ನಾಡ ಕಚೇರಿಯಲ್ಲಿ ಮೋಹಿನಿಯಲ್ಲಿ ನಮ್ಮ ಊರ ಹೆಸರು ಬರ್ತಾ ಇಲ್ಲ. ಒಬ್ಬರು ಇದಕ್ಕೆ ಆನ್ಸರ್ ಕೊಡ್ತಾ ಇಲ್ಲ.
ಅಂದ್ರೆ ನಾನೇ ಲೆಟರ್ ಹಾಕಿದ್ದೀನಿ.
ಚಿಂತಾಮಣಿ ತಾಲೂಕಿನ ಕುರುಟಹಳ್ಳಿ ಸಮೀಪದ ಚಟ್ಟಿಪಲ್ಲಿಗಡ್ಡ ಬಳಿ ಇರುವ 12/2ರ 8 ಗುಂಟೆ ಮತ್ತು 14 ಗುಂಟೆ ಜಮೀನನ್ನ ರೈತ ಕೆಆರ್ ಕೃಷ್ಣಪ್ಪ ಎಂಬುವವರು ಇತ್ತೀಚೆಗೆ ಜಿಲ್ಲಾಧಿಕಾರಿಯಿಂದ ಭೂ ಪರಿವರ್ತನೆ ಮಾಡಿಸಿದ್ರು. ಅದನ್ನು ಚಿಂತಾಮಣಿ ನಗರ ಪ್ರಾಧಿಕಾರಕ್ಕೆ ಕಳುಹಿಸಿಕೊಡಲು ಜಮೀನು ಅಳತೆ ಮಾಡಿ ನಕಾಶೆ ತಯಾರಿಸಿ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರಿಂದ ಅನುಮೋದನೆಯಾಗಬೇಕು. ಆದರೆ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ಆರ್ ತೋಮಟರಾಧ್ಯರವರು ತಮ್ಮ ಸಹಿ ಹಾಕಿ ಅನುಮೋದನೆ ಮಾಡಲು ವಿಳಂಬ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ರೈತರು ಹಾಗೂ ಮುಖಂಡರುಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇದು ಕುರುಟಹಳ್ಳಿ ಗ್ರಾಮ. ಕೆ.ಆರ್. ಕೃಷ್ಣಪ್ಪ ನನ್ನ ಹೆಸರು, ಸಣ್ಣಪ್ಪ ರಾಮಪ್ಪ. ಚಟ್ಲಪಲ್ಲಗಡ್ಡೆಯಲ್ಲಿ, ಚಟ್ಲಪಲ್ಲಗಡ್ಡೆ ಸರ್ವೆ ನಂಬರ್ನಲ್ಲಿ ನಮ್ಮದು 12/2, 3 ಎಕರೆ 5 ಗುಂಟೆ ಜಮೀನಿತ್ತು. ಅದರಲ್ಲಿ ನಾನು ಪೆಟ್ರೋಲ್ ಬಂಕ್ ಅಂತ 22 ಗುಂಟೆ ಕನ್ವರ್ಷನ್ ಮಾಡಿಸಿದ್ದೀನಿ. ಅದು ಕನ್ವರ್ಷನ್ ಆಗಿದೆ. ಇಲ್ಲಿ ಟೌನ್ ಪ್ಲಾನಿಂಗ್ಗೆ ಬಂತು. ಟೌನ್ ಪ್ಲಾನಿಂಗ್ನವರು ಇದು ಭೂ ಪರಿವರ್ತನೆ ಎಡಿಎಲ್ಆರ್ಗೆ ಒಂದು ಅರ್ಜಿ ಹಾಕಿದ್ರು. ಡಾಕ್ಯುಮೆಂಟ್ ಎಲ್ಲ ತಗೊಂಡಿದ್ದೀವಿ. ಇವರು ನಮಗೆ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯನ್ನು ಗುರುತಿಸುವ ಬಗ್ಗೆ ಒಂದು ಇದಾಕಿದ್ರು. ಅದಕ್ಕೆ ಬಂದರೆ 3.5 ತಿಂಗಳಾಯ್ತು ಅರ್ಜಿ ಕೊಟ್ಟು. ಇಷ್ಟು ದಿವಸಕ್ಕೆ ನಾನು ಕೆಲಸ ಮಾಡಿ ನಡೀಲಿಲ್ಲ. ನಾನು ಸರ್ವೇಯರ್ ಆಂಜಪ್ಪನ ಬಂದು ಸ್ಕೆಚ್ ಹಾಕಿಕೊಟ್ಟಿದ್ದಾರೆ. ಅದನ್ನು ಅವರು ಏನೇನೋ ಒಂದೊಂದು ದಿವಸ ಬಂದರೆ ಒಂದೊಂದು ಹೇಳೋದು. ಹೀಗೆ ಕಾಲ ಕಳೀತಾ ಇದ್ರು. ಅದಕ್ಕೋಸ್ಕರ ಇವತ್ತು ನಮ್ಮ ದೊಡ್ಡವರೆಲ್ಲ ಬಂದು ಅವರನ್ನು ವಿಚಾರಿಸಿದ್ದಾರೆ. ಅದ್ರ ಮುಂದೆ ಅವರು ಏನು ಡಿಸಿಷನ್ ತಗೊಳ್ತಾರೆ ನೋಡೋಣ. ಇವಾಗ ಅವರು ಏನು ತಾಲೂಕು ಸರ್ವೇರ್ನ ಕರೆಸ್ತೀನಿ, ಅವರು ಬಂದು ಏನೋ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ಇವಾಗ ಎಷ್ಟು ನೋಡೋಣ, ಕಾದು ನೋಡೋಣ ಸರ್. ನಾನು ದಿನಾನೂ ಓಡಾಡ್ತಾ ಇದ್ದೀನಿ ಸರ್. ಬೇಕಾದರೆ ಇಲ್ಲಿ ಎಲ್ಲರೂ ಇದ್ದಾರೆ, ಅಫಿಷಿಯಲ್ಸ್ ಇದ್ದಾರೆ, ಅವ್ರನ್ನ ಕೇಳಿ ಸರ್. ಡೈಲಿ ದಿನಾನು ಬಂದು ಬರೋದು, ಕಾತ್ಕೊಂಡಿರೋದು, ಹೋಗೋದು, ಹಂಗಾಗ್ತಾ ಇದೆ ಸರ್. ಏನಿಲ್ಲ, ಅದು ಮಾತ್ರ ತಪ್ಪು. ನಾನು ಮಧ್ಯವರ್ತಿಗಳ ಹತ್ರ ಹೋಗಿಲ್ಲ. ನಾನು ಡೈರೆಕ್ಟಾಗಿ ಬಂದಿದ್ದೀನಿ, ಕೇಳ್ತಾ ಇದ್ದೀನಿ ಅಷ್ಟೇನ. ಮಧ್ಯವರ್ತಿಗಳ ವ್ಯವಹಾರ ಏನಿಲ್ಲ. ಇವಾಗ ಹೇಳಿದಾರಲ್ಲ, ನಾಳೆ ಸಂಜೆ ಒಳಗೆ ಮಾಡಿಕೊಡ್ತೀನಿ ಅಂತ. ನಾಳಿದ್ದು ನಾವು ಪ್ರತಿಭಟನೆ ಮಾಡ್ತೀವಿ.
ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ಅಧಿಕಾರಿ ತೋಮಟರಾಧ್ಯ, ಭೂ ಪರಿವರ್ತನೆ ಆಗಿರುವ ಜಮೀನು ನಗರ ಪ್ರಾಧಿಕಾರಕ್ಕೆ ಅನುಮೋದನೆ ಮಾಡಬೇಕೆಂದರೆ ಮೊದಲು ಜಮೀನನ್ನು ಅಳತೆ ಮಾಡಿ ಟಿಪ್ಪಣಿ ಮಾಡಿದ ನಂತರ ಜಮೀನಿನ ಹದ್ದುಬಸ್ತು ಮಾಡಿ ಗಡಿಗಳು ನಿಗದಿ ಮಾಡಿದ ನಂತರ ನಕಲನ್ನು ದೃಢೀಕರಿಸಿ ನೀಡಲಾಗುವುದು. ಈಗ ರೈತ ಕೃಷ್ಣಪ್ಪ ನೀಡಿರುವ ಜಮೀನಿಗೆ ಅನುಮೋದನೆ ಕೊಡಲು ಬರುವುದಿಲ್ಲ ಎಂದು ಹೇಳಿದರು.
ನಮ್ಮ ದಾಖಲೆಗಳ ಪ್ರಕಾರ ಸರ್ವೆ ನಂಬರು, ಸ್ಕೇಲ್ ನಂಬರ್ ಅದು. ಅದಕ್ಕೆ ಯಾವುದೇ ಆದ ಅಳತೆಗಳಿಲ್ಲ. ಅಳತೆಗಳಿಲ್ಲದೆ ಇರೋದ್ರಿಂದ ನಾವೇನು ಮಾಡಬೇಕು? ಪ್ರೊಸೀಜರ್ ಪ್ರಕಾರ ಲಾಗು ನಂಬರ್ಗಳನ್ನ ಕಾಯಂ ಇಟ್ಕೊಂಡು ಸರ್ವೆ ನಂಬರ್ನ ಟಿಪ್ಪಣಿ ಮಾಡಬೇಕು. ಟಿಪ್ಪಣಿ ಮಾಡಿದ ನಂತರ ಅದಕ್ಕೆ ಇಷ್ಟು ಅಂತ ವಿಸ್ತೀರ್ಣ ಬರುತ್ತೆ. ಕಡಿಮೆನೂ ಆಗ್ಬೋದು ಅಥವಾ ಜಾಸ್ತಿನೂ ಆಗ್ಬೋದು. ಆ ವಿಸ್ತೀರ್ಣಕ್ಕೆ ತಕ್ಕನಾಗಿ ನಾವು ಟಿಪ್ಪಣಿ ಮಾಡಿ ನಂತರ ಆ ಸರ್ವೆ ನಂಬರ್ ಒಳಗಡೆ ಇರೋರಿಗೆ ಸಪ್ರೇಟಾಗಿ ಬೌಂಡ್ರಿ ಫಿಕ್ಸ್ ಮಾಡ್ತೀವಿ. ಗಡಿಗಳು ನಿಗದಿ ಮಾಡಿದ ನಂತರ ಅವರವರ ಪಾಣಿ ಪ್ರಕಾರ ಯಾರ್ಯಾರು ಎಷ್ಟೆಷ್ಟು ಬರುತ್ತೋ ಆ ಬೌಂಡ್ರಿನ ನಾವು ಫಿಕ್ಸ್ ಮಾಡ್ತೀವಿ. ಫಿಕ್ಸ್ ಮಾಡಿದ ನಂತರ ಅವ್ರಿಗೆ ನಕಲನ್ನು ದೃಢೀಕರಿಸಿ ಕೊಡ್ಬೋದು. ಈಗ ಅವ್ರು ತಂದಿರೋ ದೃಢೀಕೃತ ನಕಲಿಗೆ ಕೊಡೋಕೆ ಬರಲ್ಲ. ಆ ಸ್ಕೆಚ್ಗೆ ದೃಢೀಕೃತ ಕೊಡ್ತಾರೆ, ಅದು ತಪ್ಪಾಗುತ್ತೆ. ಇಷ್ಟೇ ನಮ್ಮ ವಿಚಾರ.
Aslam Pasha, MMTV news, Chintamani.